ಒಂದು ತಲೆ ತಗ್ಸಂತ ಒಂದು ವ್ಯವಸ್ಥೆ ಏನು ಆ ಪೆನ್ ಡ್ರೈವ್ ಪ್ರಕರಣ ನಡೀತಾ ಇದೆ, ಇದನ್ನು ಕೂಡ ಹಗುರವಾಗಿ ತಗೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ನಾವು ಹೇಳಿದ್ರು ಕೂಡ ಇನ್ನೂ ಕೂಡ ಅದಕ್ಕೆ ಬೇಕಾದಂತ ಅವ್ರದ್ದು ಪಾಸ್ಪೋರ್ಟ್ ರದ್ದು ಮಾಡಿಲ್ಲ, ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಿಮ್ಗೆ ಯಾಕಪ್ಪ, ನೀವು ಸತ್ಯ ಹರಿಶ್ಚಂದ್ರ ತಾನೆ, ನಿಮ್ದೇನು ತಪ್ಪಿದೆ ಅಂತ ನಾನು ಈ ನಿಮಿಷಕ್ಕೂ ಹೇಳಲ್ಲ. ಆದ್ರೆ ತಪ್ಪಿದೆ ಇಲ್ಲ ಅಂತ ತೀರ್ಮಾನ ಮಾಡೋದಿಕ್ಕೆ ನೀವು CBI ಕೊಡಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದ್ದಂತ ಈ ಕೊಲೆ, ಸುಲಿಗೆ, ಈ ರೀತಿ ಅತ್ಯಾಚಾರಗಳು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅಂತೂ ಕೂಡ ನಾವು ಕಂಡಿರ್ಲಿಲ್ಲ. ಎಷ್ಟು ಜನದ ಮೇಲೆ ಅತ್ಯಾಚಾರ ಅದು. ಆ ಒಂದು ಟಿವಿಗಳಲ್ಲಿ ಅದು ಸಿಡಿಗಳು ನೋಡೋದಕ್ಕಾಗ್ಲಿ, ಪತ್ರಿಕೆಗಳು ಬರ್ತಾ ಇರೋಂಥ ವರದಿಗಳಾಗ್ಲಿ, ಪ್ರತಿನಿತ್ಯ ಟಿವಿಗಳಲ್ಲಿ ಮಕ್ಕಳಿಗೆ ಒಂದು ರೀತಿ ಆಧ್ಯಾತ್ಮಿಕ ಇರ್ಬೋದು, ಮಾದರಿ ಕಾರ್ಯಕ್ರಮ, ಉಪನ್ಯಾಸಗಳಿರ್ಬೋದು, ಇದನ್ನ ನೋಡಂತ ಅವಕಾಶವೇ ಇಲ್ಲ. DK Shivakumar HD Kumaraswamy ಏನ್ ಹೇಳಿದ್ರು, HD Kumaraswamy DK Shivakumar ಏನ್ ಹೇಳಿದ್ರು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ. ಇನ್ನು ಇವರಿಬ್ಬರದು ನಾಟಕ ನೋಡಕ್ಕೆ ಇಡೀ ರಾಜ್ಯ ಜನ ಇದ್ದಾರಾ? ಅದಕ್ಕೋಸ್ಕರ ನಾನು ಹೇಳ್ತೀನಿ, ನೀವು ಇಬ್ಬರ ಬಗ್ಗೆನೂ ನಾನು ಆಪಾದನೆ ಮಾಡಲ್ಲ. ಆದ್ರೆ ರಾಜ್ಯದ ಒಬ್ಬ ನಮ್ಮ ತಾಯಿ ಅಂತ ಕರೀತಾ ಇರೋಂಥ ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅಪಮಾನ ಪ್ರತಿದಿನ ನಡೀತಾ ಇದೆ. ಇದಕ್ಕೆ ಮಂಗಳ ಆಡಬೇಕು ಅನ್ನೋದಾದ್ರೆ ಇಬ್ರಿಗೂ ಆಸಕ್ತಿ ಇದ್ರೆ ತಾವು CBI ಕೊಡಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಇದೇ ರೀತಿ ಅನೇಕ ಘಟನೆಗಳು ನಡೆದಿದೆಯಲ್ಲ, ಎಲ್ಲಾ ಕೊಲೆ ಸುಲಿಗೆಗಳ ಬಗ್ಗೆನೂ ಕೂಡ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗೋಗಿರೋಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ರಾಷ್ಟ್ರಪತಿ ಆಡಳಿತವನ್ನ ತರೋದಕ್ಕೆ ಯಾವ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರ ಅವಕಾಶ ಕೊಡಬೇಡಿ. ಜನರಿಂದ ಆಯ್ಕೆ ಆಗಿರಂತ ಚುನಾಯಿತ ಸರ್ಕಾರ ಇವತ್ತಿದೆ ರಾಜ್ಯದಲ್ಲಿ. ಮೊನ್ನೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಇದೆ. ನಾನು ಸರ್ಕಾರವನ್ನು ಯಾವುದೇ ಕಾರಣಕ್ಕೂ ಕೆಡವಿ ಅಂತ ಹೇಳಲ್ಲ, ರಾಷ್ಟ್ರಪತಿ ಆಡಳಿತ ತಂದೆ ಅಂತ ಹೇಳೋದಿಲ್ಲ. ನೀವು ಚುನಾಯಿತ ಪ್ರತಿನಿಧಿಗಳ ಒಂದು ಸರ್ಕಾರವೇ ಮುಂದುವರಿಲಿ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೋ, DK Shivakumar ಮುಖ್ಯಮಂತ್ರಿ ಆಗ್ತಾರೋ, ಅವರ ಇನ್ಫೈಟಿಂಗ್ ಬಗ್ಗೆ ನಾನು ಬರಕ್ಕೆ ಇಷ್ಟಪಡಲ್ಲ. ಆದ್ರೆ ಚುನಾಯಿತ ಸರ್ಕಾರ ಇರಬೇಕು. ಆದ್ರೆ ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ರಾಜ್ಯ ಸರ್ಕಾರ ತಾವು ಇದರಲ್ಲಿ ನಾವು ನಿರ್ದೋಷಿಗಳು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಆಗ್ಬೇಕು ಅನ್ನೋದಾದ್ರೆ ಈ ಒಂದೊಂದೇ ಪ್ರಕರಣಗಳೇನು ನಡೀತಾ ಇದೆ ಇವನ್ನ CBI ಕೊಡಬೇಕು. ಈ ಸಂದರ್ಭ ನಾನು ಒತ್ತಾಯ ಮಾಡ್ತೀನಿ. ನರೇಂದ್ರ ಮೋದಿ ಏನ್ ಹೇಳ್ತಿದ್ದಾರೆ ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಇದೆ. ಏನ್ ಹೇಳ್ತಾರೆ ಅವರು? ತಾಯಿ ಮಗನ ಕೈಲಿ ಪಕ್ಷ ಇದೆ, ಇದನ್ನ ಹೊರಗೆ ತರಬೇಕು, ಅದನ್ನು ಮುಕ್ತ ಮಾಡಬೇಕು. ಫೈನ್. ಕರ್ನಾಟಕ ನಡೀತಾ ಇರೋದೇನು? ಅಪ್ಪ ಮಕ್ಕಳ ಕೈಲಿ ಪಾರ್ಟಿ ಇಲ್ವಾ? ಅವರೇ ತೀರ್ಮಾನನ? ಸರ್ವಾಧಿಕಾರಿಗಳ? ಸರ್ವಾಧಿಕಾರಿ ವ್ಯವಸ್ಥೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಇದೆ.
ಬಿಜೆಪಿಯ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ. ಹಿಂದೆ ನಾನು ರಾಜ್ಯ ಬಿಜೆಪಿ ಅಧ್ಯಕ್ಷನೂ ಆದವನು. ನಾನು, ಯಡಿಯೂರಪ್ಪನವರು, ಅನಂತಕುಮಾರು, BS ಆಚಾರ್ಯರು, BB ಶಿವಪ್ಪನವರು, ಎಲ್ಲಾ ಪ್ರಮುಖರು ಒಟ್ಟಿಗೆ, ಬಸವರಾಜ ಪಾಟೀಲ್ ಸೇಡಂ ಅವರು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಾಮೂಹಿಕವಾಗಿ, ಸಾಮೂಹಿಕ ನೇತೃತ್ವದಲ್ಲಿ ಪ್ರತಿ ಅಂಶವನ್ನು ನಾವು ಚರ್ಚೆ ಮಾಡ್ತಿದ್ವಿ. ರೈತರ ಪರವಾಗಿ ಹೋರಾಟಗಳು ಮಾಡ್ತಾ ಇದ್ವಿ, ರಾಷ್ಟ್ರೀಯ ವಿಚಾರಗಳು ತಗೊಂಡು ಹೋರಾಟ ಮಾಡ್ತಿದ್ವಿ ಒಟ್ಟಿಗೆ. ಮತ್ತೆ ಹೇಳ್ತೀನಿ ನಾನು, ಸಾಮೂಹಿಕ ನಾಯಕತ್ವ ಇವತ್ತೆಲ್ಲಿದೆ? ಇವತ್ತು ನಾನು ಚುನಾವಣೆ ಸ್ಪರ್ಧೆ ಮಾಡೋದು ಸಿದ್ಧಾಂತಕ್ಕೆ. ಈ ಸಿದ್ಧಾಂತಕ್ಕೆ ಈ ಚುನಾವಣೆ ಮುಗಿದ ನಂತರ, ಫಲಿತಾಂಶ ಬಂದ ನಂತರ ನಾನು ಅನ್ಕೊಂಡಿದ್ದೀನಿ ಇದಕ್ಕೆ ಸಾಕಷ್ಟು ಬೆಲೆ ಬರುತ್ತೆ. ಯಾಕಂದ್ರೆ ಒಬ್ರು ಇಬ್ರು ಈ ಪಕ್ಷದಲ್ಲಿ ಕೆಲಸ ಮಾಡ್ತಿಲ್ಲ. ಒಂದ್ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಗ್ರಾಮ ಪಂಚಾಯತಿ ಗೆಲ್ಲಕ್ ಆಗ್ತಿರ್ಲಿಲ್ಲ, ಒಬ್ಬ ಮುನ್ಸಿಪಲ್ ಕೌನ್ಸಿಲರ್ ಗೆಲ್ಲಕ್ ಆಗ್ತಿರ್ಲಿಲ್ಲ. ಗುಜರಾತ್ ಅಲ್ಲಿ ಒಬ್ಬ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಮುನ್ಸಿಪಲ್ ಚುನಾವಣೆ ಗೆದ್ದ ಅಂತಂದ್ರೆ ಕರ್ನಾಟಕರನ್ನ ಪಟಾಕಿ ಹೊಡಿತಿದ್ವಿ. ನನ್ನ ಸಿದ್ಧಾಂತವನ್ನು ಇಟ್ಕೊಂಡಲ್ಲಿ ಒಬ್ಬ ಗೆದ್ದಿದ್ದಾನೆ. ಇವತ್ತು ಹಂಗಿಲ್ಲ. ಜಾತಿ ಮೇಲೆ ಚುನಾವಣೆ, ದುಡ್ಡಿನ ಮೇಲೆ ಚುನಾವಣೆ, ಯಾರು ಇಲ್ಲ ಅಂತ ಹೇಳಿ ನೋಡೋಣ. ಸಿದ್ಧಾಂತಕ್ಕೋಸ್ಕರ ಸಾವಿರಾರು ಜನ, ನಾನು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, RSSನ ಫುಲ್ ಟೈಮರ್ಸ್ ಪ್ರಚಾರಕರುಗಳು ಇಡೀ ಜೀವನ ಕೊಟ್ಟು ಬರ್ತಾರೆ ಈ ದೇಶಕ್ಕೋಸ್ಕರ, ಈ ದೇಶಕ್ಕೆ ಒಳ್ಳೇದಾಗ್ಬೇಕು ಅಂತ. ಅವರೆಲ್ಲ ಪ್ರಾಣ ಕೊಟ್ಟು ಇಡೀ ಜೀವನವನ್ನೇ ಕೊಟ್ಟು ಬಂದಿರೋದು ಇವರು ಅಪ್ಪ ಮಕ್ಕಳಿಗೆ ಪಾರ್ಟಿ ಕೊಡೋದಕ್ಕ, ಸ್ವಂತಕ್ಕೆ ಲಾಭ ಮಾಡ್ಕೊಡೋದಕ್ಕ, ಜಾತಿಗಳ ಅನುಕೂಲ ಮಾಡ್ಕೊಳಕ? ಆ ಪ್ರಚಾರಕರಿಗೆ ಜೊತೆಗೆ ಅನೇಕರು, ಕೇವಲ ಪ್ರಚಾರಕರು ಅಂತ ಎಷ್ಟು ಹೇಳಕ್ಕೆ ಇಷ್ಟಪಡಲ್ಲ ನಾನು, ಇದು ತಪ್ಪಾಗತ್ತೆ, ನಾನು ಹೇಳಿದ್ರೆ ತಪ್ಪಾಗಬಹುದು. ಸಾವಿರಾರು ಜನ ಇದಕ್ಕೋಸ್ಕರ ಈ ಸಂಘಟನೆ ಬೆಳೆಸಕ್ಕೆ ಇಷ್ಟಪಡ್ತಾರೆ. ಯಾಕೆ? ಹಿಂದುತ್ವಕ್ಕೋಸ್ಕರ. ಇದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದು ನಾನು ಚುನಾವಣೆ ಸ್ಪರ್ಧೆ ಮಾಡೋದು ಸ್ವಾಭಿಮಾನ ಅನ್ನೋದಕ್ಕಿಂತನೂ ಪಕ್ಷ ಶುದ್ಧೀಕರಣ ಆಗ್ಬೇಕು, ಹಿಂದುತ್ವಕ್ಕೆ ಬೆಲೆ ಬರಬೇಕು. ನಮ್ಮ ಯಾರ್ಯಾರು ಈ ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡಿತಾ ಇದ್ದಾರೆ ಆ ಎಲ್ಲ ಕಾರ್ಯಕರ್ತರು ಕೂಡ ನೆಮ್ಮದಿ ಸಿಗ್ಬೇಕು. ಒಳ್ಳೆ ಕೆಲಸ ಮಾಡ್ತಿದ್ರಪ್ಪ ನಾನು. ಇದು ಸ್ವಾಭಿಮಾನ ಹೋರಾಟ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ನಾನು ಭಾರತೀಯ ಜನತಾ ಪಾರ್ಟಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ನಿಷ್ಠೆಗೆ ಬೆಲೆ ಇಲ್ವಾ? ರಾಜ್ಯದಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಬಹಳ ಜನ ನೊಂದುಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ಪರವಾಗಿರುವಂತ ಒಂದು ಸಂಘಟನೆ, ಪಕ್ಷ. ಹಿಂದುತ್ವಕ್ಕೆ ಇವತ್ತು ಬೆಲೆ ಇದೆಯಾ ರಾಜ್ಯದಲ್ಲಿ? ಒಂದು ಜಾತೀಯತೆ ಕಡೆ ಹೊರಟು. ಈ ಪಕ್ಷವನ್ನ ಕಟ್ಟಿದ ಉದ್ದೇಶವೇ ಪ್ರಪಂಚದಲ್ಲಿ ಹಿಂದೂ ರಾಷ್ಟ್ರ ಅಂತ ಇರೋದು ಭಾರತ ಮಾತ್ರ, ಅತಿ ಹೆಚ್ಚು ಜನಸಂಖ್ಯೆ ಇರೋದು. ಹಿಂದೂಗಳ ಹಿಂದುತ್ವಕ್ಕೆ ಇವತ್ತು ಕೊಡಲಿ ಪೆಟ್ಟು ಕರ್ನಾಟಕ ರಾಜ್ಯದಲ್ಲಿ ಬೀಳ್ತಾ ಇದೆ.
ಅಟಲ್ಜಿ, ಅಡ್ವಾಣಿಯವರು, ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಇವರೆಲ್ಲ ಶುರು ಮಾಡಿದಂತ ಈ ಪಕ್ಷ ಹಿಂದುತ್ವಕ್ಕೋಸ್ಕರ ಮಾಡಿದ್ದು. ಎಲ್ಲಿದೆ ಇವತ್ತು? ಎಲ್ಲ ಹಿಂದುತ್ವಕ್ಕೆ ಹೋರಾಟ ಮಾಡ್ತಿರಂತ ನಮ್ಮ ಕಾರ್ಯಕರ್ತರು ನೋವಲ್ಲಿದ್ದಾರೆ. ನಮ್ಮ ಕಷ್ಟ ಎಲ್ಲೇ ಹೇಳ್ಕೋಬೇಕು? ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಸೇರೋಗಿದೆ. ಅವ್ರೇನ್ ತೀರ್ಮಾನ ಮಾಡ್ತಾರೆ ಅದು ಯಾರೂ ಹೇಳಕ್ ತಯಾರಿಲ್ಲ. ಈ ನಡೆದಂತ ಮೊನ್ನೆ ನಡೆದಂತ ಅನೇಕ ಚುನಾವಣೆಗಳು, ಲೋಕಸಭೆ ಚುನಾವಣೆ ಇರ್ಬೋದು, ಈಗ ನಡೀತಾ ಇರೋಂಥ ವಿಧಾನ ಪರಿಷತ್ ಚುನಾವಣೆಗಳು ಇರ್ಬೋದು, ವಿಧಿ ಇಲ್ಲ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಪರವಾಗಿ ನಾವು ಮೇಲ್ನೋಟಕ್ಕೆ ಓಡಾಟ ಮಾಡ್ತಿದ್ದೀವಿ. ನನಗೆ ಸಾವಿರಾರು ಫೋನ್ ಬಂದಿದೆ, ಸರ್ ನೀವು ತಗೊಂಡಿರಂತ ಹೆಜ್ಜೆ ಸರಿ ಇದೆ, ನಾವು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಪದಾಧಿಕಾರಿಗಳು, ನಾವು ವಿಧಿ ಇಲ್ಲ ಮೇಲ್ನೋಟಕ್ಕೆ ಓಡಾಡ್ತಾ ಇದ್ವಿ, ಮಕ್ಕಳಾಡೆ ನನ್ನ ಓಟು ಸೇರಿ ನಮ್ಮ ಸ್ನೇಹಿತರದೆಲ್ಲ ನಿಮಗೆ ಹಾಕಿಸ್ತಾ ಇದೀವಿ. ಅಂದ್ರೆ ಬಹಿರಂಗವಾಗಿ ಹಿಂದುತ್ವಕ್ಕೆ ಇವತ್ತು ಆಘಾತ ಆಗಿರೋಂಥ ಸಂದರ್ಭದಲ್ಲಿ ಬಹಿರಂಗವಾಗಿ ಬದಲಾವಣೆ ಆಗ್ಬೇಕು ಅಂತ ಹೇಳಂತ ಸ್ಥಿತಿನೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇಲ್ಲಲ್ಲ. ಇದು ನನಗೆ ನೋವು. ಈ ಚುನಾವಣೆ ನಾನು ಸ್ಪರ್ಧೆ ಮಾಡಿರೋದು MP ಆಗೇ ಬಿಡಬೇಕು ಅನ್ನೋ ಉದ್ದೇಶ ನಂದಲ್ಲ. ಭಾರತೀಯ ಜನತಾ ಪಾರ್ಟಿಲಿರೋಂಥ ಈ ಎಲ್ಲ ಗೊಂದಲಗಳಿದೆಯಲ್ಲ, ಎಲ್ಲ ಗೊಂದಲಗಳು ಕೂಡ ಶುದ್ಧೀಕರಣ ಆಗ್ಬೇಕು, ಹಿಂದುತ್ವ ಬರಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.